ಈಗ ನಾನು ಮಾತಾಡಲ್ಲ ವಿದ್ಯಾವ್ರೆ, ನಾನು ಬಿಜೆಪಿ ಮತ್ತೆ ಜೆಡಿಎಸ್ ವಕ್ತಾರರು ಚೈಲ್ಡಿಶ್ ಆಗಿ ಮಾತಾಡ್ತಾ ಇದ್ದಾರೆ.
ಪಾಪ ನಟರಾಜ್ ಗೌಡ್ರು ಓಕೆನಾ?
ಯಾಕಂದ್ರೆ ಪಕ್ಷ ರಾಜಕಾರಣದಲ್ಲ ಇದು, ಇದು
ಚೈಲ್ಡಿಸ್ ಎಲ್ಲ ನೋಡ್ರಿ, ನಮ್ಮ ಮಂಡ್ಯ ಜಿಲ್ಲೆ
ಉತ್ತರ ಕೊಡಕ್ ಆಗ್ತಲೇ ಇಲ್ಲ
ಸರ್ಕಾರಗಳ ಹೊಣೆಗಾರಿಕೆ, ಇದು ಇದು
ಕಾವೇರಿ
ಹೋಮ್ವರ್ಕ್ ಮಾಡಿ ಅಂತ ಹೇಳೋ
ಸರ್ಕಾರಗಳ
ನದಿ ನೀರಿನ
ತಾಕತ್
ಹೊಣೆಗಾರಿಕೆ,
ಬಗ್ಗೆ ಎಂತ ಹೋರಾಟ
ತೋರಿಸ್ತೀರಾ?
ಪಕ್ಷ ಪಕ್ಷ ಮಾಡೋದಲ್ಲ.
ಉತ್ತರ ಕೊಡ್ರಿ ಈಗ.
ಮಾಡಿದ್ರು ನನಗೆ ಗೊತ್ತಿದೆ, ಗೊತ್ತಾಯ್ತಾ?
ಇಂಥ ಚೈಲ್ಡಿಶ್ ಬಿಹೇವಿಯರ್ ನಾನು ಕೇಳಿ ಕಂಡೇ ಇಲ್ಲ ನಾನು. ಪಕ್ಷ ಪಕ್ಷ ತೀರ್ಮಾನ ಮಾಡೋದು ಇದು ಅಲ್ಲ, ಇದು ಪಕ್ಷ ಪಕ್ಷ ತೀರ್ಮಾನ ಮಾಡೋಂಥದ್ದು ಇದು, ಇದು ಸರ್ಕಾರಗಳು ತೀರ್ಮಾನ ಮಾಡೋದು.
ಮಂಡ್ಯ ಜಿಲ್ಲೆಯವನಾಗಿ ರೈತಾಪಿ ವರ್ಗದಲ್ಲಿ ಹುಟ್ಟಿ ಏನ್ ಮೇಕೆದಾಟು ಯೋಜನೆ ಏನಾಗುತ್ತೆ ಅಂತ ಹೇಳಿ ದೇವೇಗೌಡರು ಗೊತ್ತಿದೆ.
ಹೊಣೆಗೇಡಿ ಸರ್ಕಾರ ಕೆ ಸರ್ಕಾರ,
ಪಾಪ ದೇವೇಗೌಡ
ಮಹೇಶ್ ಅವರೇ,
ಹೊಣೆಗೇಡಿ ಮಂತ್ರಿಗಳು ಬಿಜೆಪಿಯ
ಇವರು ಭಯ,
ಒಂದು ಸಿಂಪಲ್
ಸಂಸದ, ಜೆಡಿಎಸ್ ಸಂಸದರು.
ಎಲ್ಲಿ ಕುಮಾರಸ್ವಾಮಿಗೆ ಕ್ರೆಡಿಟ್ ಬರುತ್ತೋ ಅಂತ ಭಯ, ಎಲ್ಲಿ ಬಿಜೆಪಿಗೆ ಕ್ರೆಡಿಟ್ ಬರುತ್ತೋ ಅನ್ನೋ
ಕ್ವೆಶನ್ ಮಹೇಶ್, ನೀವು ಕೆಲಸ
ಸರ್,
ಭಯ.
ಮಾಡಿದ್ರಲ್ವೇನ್ರಿ ಕ್ರೆಡಿಟ್ ಕೊಡಕ್ಕೆ?
ನೀವು ಕೂಗಾಡ್ ಕೂಗಾಡ್ ಹೇಳೋದ್ರಿಂದ
ಒಂದ್ ಸೆಕೆಂಡ್.
ಆದ್ರೆ ಸುಮ್ಮನೆ
ಅದು
ಅಲ್ಲ,
ಅನಗತ್ಯ ಚೈಲ್ಡಿಶ್ ತರ
ನೀವು
ಸುಳ್ಳು ಸತ್ಯ
ಮಾತಾಡೋದು.
ಅನಗತ್ಯ
ಆಗಲ್ಲ ಸರ್.
This is this
ನೋಡಿ.
ನೀವು ಸುಮ್ಮನೆ
irresponsible
ಇವತ್ತು
ಗಂಟ್ಲಾರ್ಗ
behaviour ಇದು.
ಬನ್ನಿ
This is
J D S ಅವರು
ಹಾಕೋತೀರ ಅಷ್ಟೇ, ಅದರಿಂದ ಏನು
irresponsible behaviour,
ಬರೀ ಮಾತಿನಲ್ಲೇ ಮನೆ ಕಟ್ಟಿ
output ಬರಲ್ಲ. ಔಟ್ಪುಟ್
ಹಾ,
ಕಟ್ಟಿ ಕಟ್ಟಿ
ಬೇಕಾಗಿರೋದು ನಮಗೆ ಪರ್ಮಿಷನ್
irresponsible
ಹದಿನೆಂಟಕ್ಕೆ
ಬೇಕಾಗಿದೆ.
behaviour,
ಬಂದಿದ್ದೀರಾ.
ನಮ್ಮ
ತಮಿಳ್ನಾಡಿನ
highly
ರಾಜ್ಯಕ್ಕೆ
One second one
irresponsible
ಮುಖ್ಯಮಂತ್ರಿನ ಕರ್ಕೊಂಡು
Mekedatu ಯೋಜನೆ
behaviour,
ಬನ್ನಿ
ಜಾರಿಗೆ
second one second
ದೆಹಲಿಗೆ, ಕರ್ಕೊಂಡು
ತರ್ಸಕ್ಕೆ ನೀವು ಕೆಲಸ ಮಾಡಿ,
responsible highly
ಬನ್ನಿ.
ಅದು ಬಿಟ್ಬಿಟ್ಟು ಸುಮ್ಮನೆ ಬಾಯಿ
irresponsible behaviour J D S B J P ಇವತ್ತು.
J D S
ಮೀಡಿಯಾದಲ್ಲಿ ಕೂತ್ಕೊಂಡು ಕೂಗಾಡೋದ್ರಿಂದ ಕೆಲಸ
B J J D S B J P
J D S ನವರು
ಆಗೋದಿಲ್ಲ.
highly irresponsible
ಕೇಳಿ,
ಮೀಡಿಯಾದಲ್ಲಿ ಎಲ್ಲರೂ
behaviour,
ನಾಟಕ ಬಿಟ್ಬಿಡ ಕೇಳಿ, ಈ ನಾಟಕ ಬಿಟ್ಬಿಡ ಕೇಳಿ, ಕಾಂಗ್ರೆಸ್ ನಾಟಕ
ಕೂಗಾಡ್ತಾರೆ. ಅದು ಕೂಗಾಡೋದು ಏನ್ ಗೊತ್ತಾ, ಒಂದು
ಬೇಜವಾಬ್ದಾರಿತನ, ಬಿಜೆಪಿ ಜೆಡಿಎಸ್
ಬಿಟ್ಬಿಡ ಕೇಳಿ.
ಸಭ್ಯತೆ ಇರುತ್ತೆ
ಬೇಜವಾಬ್ದಾರಿತನ,
ಸೋನಿಯಾ ಗಾಂಧಿ ಅವರು ಗೋವಾ ಪರವಾಗಿ
ಮಾತಾಡೋದ್ರಲ್ಲಿ.
ಹೊಣೆಗೇಡಿತನ.
ಇಲ್ಲ, ಇದು ಸಭ್ಯತೆಯಿಂದ ಎಲ್ಲ ಮೀರ್ತಾ ಇದೆ ಇದು.
ಮಾತಾಡ್ತಾರೆ, ಇವ್ರು ಇಲ್ಲಿ ಮೋದಿ ಪರವಾಗಿ ಮಾತಾಡ್ತಾರೆ.
ಇದು ಏನಂದ್ರೆ ಒಂದು ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ವಿದ್ಯಾ ಮೇಡಮ್
ಮೋದಿ ಅವರು ಒಂದೇ ಒಂದು ಮಾತು ಚಕರ ಐತಿಲ್ಲ ಇದ್ರ ಬಗ್ಗೆ.
ಹೌದು
ಹಾ,
ವಿದ್ಯಾ ಮೇಡಮ್ ನಾವೊಂದು ಮಾತು ಹೇಳ್ತಾ ಇದ್ದೀನಿ.
ಹೌದು, ಅವ್ರು ಅದನ್ನೇ ಹೇಳ್ತಾ ಚಕಾರ ಎತ್ತಿಲ್ಲ
ಇವ್ರಿಗೆ
ಸೋನಿಯಾ
ಅವರು.
ಏನಾಗಿದೆ ಅಂದ್ರೆ
ಅವರು ಈಗ ರಾಜ್ಯದ ಹಿತವನ್ನು ಕಾಪಾಡ್ಬೇಕಾದಾರ್ರಿ, ಪಕ್ಷಗಳೇನ್ರಿ?
ಯಾಕೆ ಇದು ತಿಳ್ಕೋಬೇಕು ನಾವು.
ಜೆಡಿಎಸ್ ವಕ್ತಾರ ಇದು, ಬಿಜೆಪಿ ಜೆ ಅಲ್ಲ, ಬಿಜೆಪಿಯ ಬಿಹೇವಿಯರ್
ಕೇಂದ್ರ ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ಹೋಗ್ತಾರ ನೀವು? ಕಾಂಗ್ರೆಸ್ ಹೋಗ್ತಾರ?
ನಡವಳಿಕೆ ಸರಿ
ಇದು.
ಕಾಂಗ್ರೆಸ್ ಹೋಗ್ತಾರ ಅಂತ ಹೇಳಿ
ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ
This is a
ದಯವಿಟ್ಟು
ಅಷ್ಟೇ ರೀ.
behaviour of B J P J D S.
ಅವರು ಅವ್ರು ಯಾರ ಪರವಾಗಿ ಹೇಳ್ತಾ ಇಲ್ಲ.
ಯಾರು ಹೇಳತ್ತೀರಿ ನೀವು? Who
ಅಲ್ಲ
ಈ table
are you?
ಅಲ್ಲ
ಬಿಹೇವಿಯರ್
ಅಲ್ಲ,
Who are you?
Kumaraswamy
ಮಾಡಿ ಅಂತ ಹೇಳ್ತಾ ಇರೋದು,
ಡಿಸಿಪ್ಲಿನ್ ಅಲ್ಲ,
Who are you?
ಡಿಸಿಪ್ಲಿನ್
ಹಾ, who are you?
Discipline
maintain ಮಾಡಿ ಅಂತ.
Are you Congress spokesperson?
ಅಲ್ಲ.
Are you Congress spokesperson?
ಕೇಳಿ ಇಲ್ಲಿ,
Sir ಇರಿ ಒಂದ್ ನಿಮಿಷ.
ಅಲ್ಲ, ಅವ್ರು ಕಾಂಗ್ರೆಸ್ ಬಿಜೆಪಿ ಏನ್
ಡಿಸಿಪ್ಲಿನ್ ಅಲ್ಲ.
ನಿಮ್ಮ ಬಿಜೆಪಿ ಸ್ನೇಹಿತರು ಏನ್
ಹೇಳಿಲ್ವಲ್ರಿ? ನಿಮ್ಮ ಬಿಹೇವಿಯರ್ ಇಂದ,
ಈ
ಹೇಳಿದ್ರು, ನಿಮ್
ನಿಮ್ಮ ಬಿಹೇವಿಯರ್
ರೀತಿ
ಬಿಜೆಪಿ ಸ್ನೇಹಿತರು ಏನ್
ಇಂದ,
ಕಿರುಚಾಡೋದಲ್ಲ.
ಹೇಳಿದ್ರು, ಆಮ್ ಆದ್ಮಿ ಪಕ್ಷದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ದಾರೆ, ಅದಕ್ಕೆ
ನಿಮ್ಮ ನಾಯಕರ ಬಿಹೇವಿಯರ್ ಇದೆ, ನಿಮ್ದು ಬಿಹೇವಿಯರ್ ಇದೆ, ನಿಮ್ಮ
ಆಯ್ತು, ಕೂತ್ಕೊಳ್ಳಿ
ನಾನು ಅವ್ರಿಗೆ ಜವಾಬ್
ನಿಮ್ಮ ಬಿಹೇವಿಯರ್
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೊಡ್ಬೇಕು ಅಂತ ಕೂತ್ಕೊಂಡಿದ್ದೀನಿ.
ಇದೆ.
ನೀವು ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಆಗಿ ಬನ್ನಿ,
ಓಕೆ,
ದಯವಿಟ್ಟು ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಂಡು ಮಾತಾಡಿ, ಏನು ಕೂಗಾಡ್ತೀರಾ
ನಾನು ರೆಡಿ ಟು ಟಾಕ್ ಇಟ್ಟು. ನೀವು ಕಾಂಗ್ರೆಸ್ ನ ವಕ್ತಾರ ಹಾಕ್ ಬನ್ನಿ.
ನನಗ್ ಮಾತಾಡಕ್ ಬಿಡ್ತೀರಾ ಅಥವಾ
ಅವ್ರು ಹೇಳಿದ್ರ ಅವರು
ಜೆಡಿಎಸ್ ಏನ್ ಬರ್ತಾರೆ?
ಇಲ್ವಾ?
ನೀವ್ ಯಾರ್ರಿ? Who are you?
ಈಗ ಎರಡೇ ಬಂದಿದೆ ಅಲ್ರಿ,
Who are you?
ಮಾತಿನಲ್ಲೇ ಮನೆ Cut ನನ್ನ
ಎರಡೇ ಬಂದಿದೆ, ಎರಡೇ ಬಂದಿದೆ,
Who are you?
ಒಂದ್ ಸೆಕೆಂಡ್
ಬಂದಿರೋದು ಮಾತಾಡೋದಕ್ಕೆ
ಮೇಡಮ್? ನಾನು ಒಂದು ವಿಷಯ
ಸರ್,
ಎರಡೇ ಬಂದಿದೆ, ಈಗ
ಹೇಳಲೇಬೇಕು.
ಒಂದ್ ಸೆಕೆಂಡ್ ಒಂದ್
ಎರಡೇ ಬಂದಿದೆ.
ಮಾತಾಡಿ.
ಸೆಕೆಂಡ್.
ಕುಮಾರಸ್ವಾಮಿ ಅವ್ರು ಗೆದ್ದಿದ್ದಾರೆ, ಇನ್ನೊಬ್ರು ಗೆದ್ದಿದ್ದಾರೆ,
ಕಾಂಗ್ರೆಸ್ ಏನ್ ಬರುತ್ತಂತೆ ಜೆಡಿಎಸ್?
ನಾನ್ ಹೇಳಿದ್ದು ಮಾತಿನಲ್ಲೇ ಮನೆ ಕಟ್ಟಿದ್ರೆ ಅಂತ, ಕಟ್ಟಿಲ್ಲ ಅಂತ ಹೇಳಿ ಕೂತ್ಕೊಳ್ಳಿ, ವಾದ ಮಾಡಿ.
ನೋ, ಅದನ್ನ ಹೇಳಿ. ಜೆಡಿಎಸ್ ಯಾಕೆ ಎರಡು ಬರುತ್ತೆ ಅಂತ ಹೇಳ್ತೀರಾ? ಎರಡು ಬರುತ್ತೆ
ಶೂನ್ಯ ಆಗುತ್ತೆ ರೀ, ಎರಡಲ್ಲಿ ಬರುತ್ತೆ, ಶೂನ್ಯ
ಬರುತ್ತೆ.
ಗೊತ್ತಾಯ್ತಾ? ಇವರು
ಆಗುತ್ತೆ ಬಿಜೆ ಜೆಡಿಎಸ್.
ಪ್ರಶ್ನೆ ಒಂದ್
ಇಡೀ ರಾಷ್ಟ್ರದಲ್ಲಿ
ನಾ
ಸೆಕೆಂಡ್,
ಎರಡು ರಾಜ್ಯ ಯೋಗ್ಯತೆಗೆ ಇಡೀ ರಾಷ್ಟ್ರದಲ್ಲಿ ಎರಡು ರಾಜ್ಯ
ನಿರ್ನಾಮ ಆಗಿದೆ ಬಿ ಜೆಡಿಎಸ್. ಇಂತ ಇಂತಹ ಇಂತಹ ನಾಲಾಯಕ್ ಜನ ಇದ್ರೆ ಬಿ ಜೆಡಿಎಸ್ ಅಲ್ಲಿ ಬರೀ ಕುಟುಂಬ
ಅವ್ರಿಗೆ ಪ್ರಶ್ನೆ ಮಾಡಕ್ ನನಗ್ ಬಿಡ್ರಿ
ನಿಮ್ಗೆ ಗೊತ್ತಿಲ್ಲ.
ಕುಟುಂಬ ಎಲ್ಲ ಈ ತರ ಇದ್ರೆ ಶೂನ್ಯ ಆಗುತ್ತೆ ರೀ, ಶೂನ್ಯ
ಮಹೇಶ್, ನಾನಿದ್ದೀನಿ, ಪ್ರಶ್ನೆ ಮಾಡ್ತೀನಿ, ವೇಟ್.
ಮಾನವ ನಿಮ್ಗೆ ಮುಗಿದವ್ರ ಇದು ಹೈಕೋರ್ಟ್
ಬನ್ರಿ, ಅವ್ರಿಗೆ ಮೈಕ್ ಹಾಕಿ.
ಶೂನ್ಯ ಆಗತ್ರೆ, ಶೂನ್ಯ ಆಗತ್ರೆ, ಶೂನ್ಯ ಆಗತ್ತೆ ರೀ.
ಸಿಬಿಐ ಬಂದ್ಬಿಟ್ಟಿದೆ. ಸಿಬಿಐ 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 ನಿಮ್ಮ ನಿಮ್ಮ ಮಾನವ ಮರ್ಯಾದೆಗೆ CBI CB ನೋಡ್ರಿ, CBI CBI ಕೊಟ್ಟಿದ್ದ ಮಾತಾಡ್ರಿ.
ಈ ಬಿಹೇವಿಯರ್, ಈ ಬಿಹೇವಿಯರ್, ಈ behaviour what what irresponsible behaviour, irresponsible ರೀ ಇದು, ಬೇಜವಾಬ್ದಾರಿ, ಹೊಣೆಗೇಡಿ,
ನಿಮ್ಮ ಏನು ವಾಲ್ಮೀಕಿ ವಾಲ್ಮೀಕಿ
ಮಹೇಶ್ ಅವರೇ,
ಹೊಣೆಗೇಡಿಗಳ್ರಿ ಜೆಡಿಎಸ್ ನಾಯಕರು.
ವಾಲ್ಮೀಕಿ ಹಗರಣ ಸಿಬಿಐ ನಲ್ಲಿದೆ, ನಿಮ್ಮ ವಾಲ್ಮೀಕಿ ಹಗರಣ ಸಿಬಿಐ ನಲ್ಲಿದೆ.
ನೋಡಿ ನೋಡಿ,
ನೀವು ಮಾಡಿ ಏನ್ ಗೊತ್ತಿದೆ ನಟರಾಜ್ ಗೌಡ್ರೆ, ಈ
ಜೆಡಿಎಸ್ ನಾಯಕರು ಹೊಣೆಗೇಡಿಗಳ್ರಿ, ಬಿಜೆಪಿ ನಾಯಕರು ಹೊಣೆಗೇಡಿಗಳು,
ಒಂದ್ ಸೆಕೆಂಡ್ ನಟರಾಜ್ ಗೌಡ್ರೆ, ಅವ್ರು
ದೇಶದಲ್ಲಿ ಇಂದಿರಾ ಗಾಂಧಿ ಸರ್ಕಾರ
ಬಿಜೆಪಿ ಜೆಡಿಎಸ್
ಆಲ್ರೆಡಿ
ಇವತ್ತು ಎರಡು ಎರಡು ಜಿಲ್ಲೆ
ಹೊಣೆಗೇಡಿಗಳು.
ಸ್ವಲ್ಪ ಒಂದ್ second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್
ಬಂದು ಎರಡು ರಾಜ್ಯಕ್ಕೆ ಬಂದಿದ್ದೀರಾ. ನಾಳೆ ನೋಡಿ, ಈ ದೇಶದ ರಾಷ್ಟ್ರೀಯ ಪಕ್ಷ ಶೂನ್ಯ, ನಮ್ದು ಪ್ರಾದೇಶಿಕ ಪಕ್ಷ ರೀ, ನಿಮ್ದು
ಏ ಶೂನ್ಯ ಆಯ್ತಾರ ಬನ್ನಿ, ಶೂನ್ಯ ಬನ್ರಪ್ಪ.
ಮಹೇಶ್ ಅವರೇ, ಮಹೇಶ್ ಅವರೇ, ಮಹೇಶ್ ಕೇಳ್ರಿ ಇಲ್ಲಿ.
ರಾಷ್ಟ್ರೀಯ ಪಕ್ಷ. ಎರಡು ರಾಜ್ಯಕ್ಕೆ ಬಂದಿದ್ದಾರೆ. ಮಾನವ ಜನ ಚೀತು ಅಂತ ಆಚೆ ಹಾಕಿದ್ದಾರೆ. ಇನ್ನು ಮಾತಾಡ್ತೀರಾ ನಟರಾಜ್ ಗೌಡ್ರೆ ನೀವು?
ಈಗ ಕುಮಾರಸ್ವಾಮಿ ಅವ್ರಿಗೂ ಜನ ಅಂತಾರದೇನ್ರಿ.
ಈ ದೇಶದಲ್ಲಿ ಈ ದೇಶದಲ್ಲಿ ಎರಡು ಎರಡು ಬಂದಿದ್ದೀರಾ.
ಈಗ ಹಾಸನದಲ್ಲಿ ಶೂನ್ಯ ಆಗಿದ್ದೀರಿ,
ಸಿಬಿಐ ನಲ್ಲಿ ಪರ್ಮಿಷನ್ ಕೊಡ್ರಿ,
ಮಹೇಶ್ ಅವರೇ,
ಮಂಡ್ಯದಲ್ಲಿ ಒಂದು ಉಳ್ಕೊಂಡಿದ್ದೀರಿ,
ನೀವು ನೋಡ್ರಿ, ನೀವೆಲ್ಲ
ನೀವು ಸ್ವಲ್ಪ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು,
ಮಂಡ್ಯದಲ್ಲಿ ಉಳ್ಕೊಂಡಿದ್ದೀರಿ.
ಉಳ್ಕೊಂಡಿದ್ದೀರಾ ಅಂತ.
ಮಾತಾಡ್ಲಿ ಅವ್ರು, ಬಿಡಿ,
ಅದ್
ಆ ನಿಮ್ಗೆ
ಕುತ್ಕೊಳ್ಳಿ ಸರ್, ಇಲ್ಲಿ ಕುತ್ಕೊಳ್ಳಿ ಇಲ್ಲಿ.
ನೋಡಿ ಮೇಡಮ್, ನಾನು ಮೇಕೆದಾಟು ಬಗ್ಗೆ ಮಾತಾಡ್ತೀನಿ ಹೊರತು ಬೇರೆ ಬಗ್ಗೆ ನಾನು
ಡಿ ಕೆ ಅವ್ರಿಗೆ ಹೆಸರು ಬರುತ್ತೆ ಅಂತ ಕುಮಾರಸ್ವಾಮಿ ಅವ್ರಿಗೆ ಭಯ,
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಮಾತಾಡೋದಿಲ್ಲ.
ಕುಮಾರಸ್ವಾಮಿ ಅವ್ರಿಗೆ ಭಯ,
ನಟರಾಜ್ ಗೌಡ್ರೆ,
ನಿಮ್ ಸಿದ್ದರಾಮಯ್ಯನವ್ರ ಭಯ,
ಡಿ ಕೆ ಶಿವಕುಮಾರ್ಗೆ ಹೆಸರು ಬರುತ್ತೆ
ಅವ್ರಿಗೆ ಸ್ವಲ್ಪ ಟೈಮ್ ಕೊಡಿ.
ನಾಗೇಂದ್ರ ಸಿಬಿಐ ಕುಣಿಕೆ ಸಿಗಾಕೊಂಡವ್ರಿ ಗೌಡ್ರೆ,
ಮೇಕೆದಾಟು ಆದ್ರೆ ಭಯ.
ಡಿಸಿಪ್ಲಿನ್ ಅಲ್ಲ ಇದು, ಡಿಸಿಪ್ಲಿನ್ ಅಲ್ಲ ಇದು, ಡಿಸಿಪ್ಲಿನ್ ಅಲ್ಲ,
ನಾಗೇಂದ್ರ ಸಿಬಿಐ ತನಿಖೆ ಕೂಡ ಸಿಗಾಕೊಂಡವ್ನೆ.
ಆಮೇಲೆ ನಿಮ್ ಮಾತು ವಾಪಸ್ ತಗೊಳ್ಳಿ,
ಕೂತ್ಕೊಳ್ಳಿ ಗೌಡ್ರ, ಯಾಕೆ
ಡಿಸಿಪ್ಲಿನ್ ಅಲ್ಲ.
ಅಲ್ಲ ನಾನು
ಒಂದ್ ಸೆಕೆಂಡ್ ಸರ್,
ಕೂತ್ಕೊಳ್ಳಿ,
ನಿಮ್ ಮಾತು ವಾಪಸ್ ತಗೊಳ್ಳಿ, ಅವ್ರು ಶೂನ್ಯ ಬರ್ತಾರೆ.
ನೋಡ್ರಿ
ಅವರು ನೀವ್
ಒಂದ್
ನೋಡ್ರಿ ಮೇಡಮ್ ಅವ್ರೆ,
ಎರಡು ಬರ್ತಾರೆ ಅಂತ ಹೇಳಿದ್ರೆ
ಸೆಕೆಂಡ್, ಒಂದ್ ಸೆಕೆಂಡ್,
ನೀವು
ಮಾತು
ಒಂದ್ ಸೆಕೆಂಡ್.
ಕಾಂಗ್ರೆಸ್ ಪಕ್ಷದ ವಕ್ತಾರ ತರ ಮಾತಾಡ್ಬೇಡಿ.
ವಾಪಸ್ ತಗೊಳ್ಳಿ, ಶೂನ್ಯ ಬರ್ತಾರೆ ಅವರು. ನೀವು ವಾಪಸ್ ತಗೊಳ್ಳಿ
ನೋ
ಮಹೇಶ್ ಗೌಡ್ರೆ,
ಮಾತು,
ನೋ ನೋ ನೋ
ಮಹೇಶ್ ಗೌಡ್ರೆ,
ಶೂನ್ಯ ಬರ್ತಾರೆ ಜೆಡಿಎಸ್ ನವರು.
ನೋ ಇಡೀ ದೇಶದಲ್ಲಿ
ಎಷ್ಟು ಜವಾಬ್ದಾರಿಯಿಂದ ಬರ್ಬೇಕು.
ಬೇಗ ಜವಾಬ್ದಾರಿ ಎಲ್ಲಾ ಕಡೆ ಇದೆ.
ಶೂನ್ಯ ಎರಡು ರಾಜ್ಯ, ಎರಡು ರಾಜ್ಯದಲ್ಲಿ ಈ ದೇಶದ ಜನರ ದುಡ್ಡನ್ನ ತಿಂದುಕೊಂಡು, ಈ ನಾಡಿನ ಜನರ ತಿಂದ್ಕೊಂಡು
ಬಿಜೆಪಿ ಜೆಡಿಎಸ್ ಹೊಣೆಗಾರಿಕೆ ಈ ತರನೇ. ಪಂಚತಾರ ಹೋಟ್ಲಲ್ಲಿ ಮಜಾ ಮಾಡ್ತಾ ಇದ್ರು. ಪಂಚತಾರ ಹೋಟ್ಲಲ್ಲಿ ಯಾರು ಮಜಾ ಮಾಡ್ತಾ ಇದ್ದಿದ್ದು?
ಎಲೆಕ್ಷನ್ ನಡೆಸ್ತೀರಾ ನೀವು? ಎಲೆಕ್ಷನ್ ಮಾಡ್ತೀರಾ?
ಕುಮಾರಸ್ವಾಮಿ ಪಂಚತಾರ ಹೋಟ್ಲಲ್ಲಿ ಮಜಾ ಮಾಡ್ತಾ ಇದ್ರು.
ಎಲ್ಲಿ ಮಾಡ್ತೀರಾ?
ಕೊಡಿ
ರೀ,
ಎಲೆಕ್ಷನ್ ಎಲ್ಲಿ
ಮಾತು ಹೇಳಲೇಬೇಕು,
ಒಂದ್ ಸೆಕೆಂಡ್
ಮಾಡ್ತೀರಾ ನೀವು?
ಯಾಕಂದ್ರೆ ಇವರು.
ಮಹೇಶ್, ಒಂದ್ ಸೆಕೆಂಡ್ ನೋಡಿ, ನೀವ್ ಒಂದ್ಸಲ ನೀರ್ ಕುಡೀರಿ, ನೀರ್ ಕುಡೀರಿ.
ಈ ರಾಜ್ಯದ ಜನರ ನುಂಗ್ಕೊಂಡು ಇವತ್ತು ಕೋರ್ಟು ಚೀಟು ಅಂತ ಮಗಕ್ಕೆ ಹೋಗದಿ ಎಸ್ I T ತನಿಖೆಯಿಂದ
ಆಯ್ತು, ನಾನ್ ಇದೀನ್ರಿ Congress ಪ್ರಶ್ನೆ ಮಾಡಕ್ಕೆ ಇದೀನ್ರಿ.
ಇವಾಗ್ಲೂ ಕುಮಾರಸ್ವಾಮಿ ಅವರು ಬೇಲಲ್ಲಿ, ಕುಮಾರಸ್ವಾಮಿ ಅವರು ಬೇಲಲ್ಲಿದ್ದಾರೆ, ಕುಮಾರಸ್ವಾಮಿ ಅವರು ಬೇಲಲ್ಲಿದ್ದಾರೆ.
ಸಿಬಿಐ ಕೊಟ್ಟಿದೆ, ಅದು ಆನ್ಸರ್ ಮಾಡ್ರಿ, ಸಿಬಿಐ ಆನ್ಸರ್ ಮಾಡ್ರಿ. ನೀವು ನಿಮ್ಮ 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 ಡಿ ಕೆ ಶಿವಕುಮಾರ್ ತರ ಜೈಲ್ಗೆ ಹೋಗಿಲ್ಲ, ನಿಮ್ಮ ಡಿ ಕೆ ಶಿವಕುಮಾರ್ ತರ ಜೈಲ್ಗೆ ಹೋಗಿಲ್ಲ.
ಗಂಗೇನಹಳ್ಳಿ ಗಂಗೇನಹಳ್ಳಿ ಕೇಸಲ್ಲಿ, ಗಂಗೇನಹಳ್ಳಿ ಕೇಸಲ್ಲಿ.